ಟೀಚರ್ಸ್ನ ನೀವು ಯಾವಾಗಲೂ ಕೇಳ್ತಾ ಇದ್ರಿ, ಯಾವಾಗ ಶಿಕ್ಷಕರ ನೇಮಕಾತಿ, ಯಾವಾಗ ಶಿಕ್ಷಕರ ನೇಮಕಾತಿ ಅಂತ. ಮೊನ್ನೆ ಆ, ಒಂದು ಇದನ್ನ ಹೊರಡಿಸಿದ್ವಿ, ಏನು ನೋಟಿಫಿಕೇಶನ್. ಅದರಲ್ಲಿ ಇಪ್ಪತ್ಮೂರು ಹತ್ತು. ಯಾಕಂದ್ರೆ ನನಗೆ ಬಹಳ ಹೆಮ್ಮೆ ಇದು. ಯಾಕಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದ್ರೆ, ಬಿಲ್ಡಿಂಗು ಇದೆಲ್ಲ, ಬಿಲ್ಡಿಂಗ್ ಇಲ್ದೇನು ಕ್ವಾಲಿಟಿ ಆಫ್ ಎಜುಕೇಶನ್ ಮಾಡ್ಬೋದು. ಯಾವಾಗ? ಒಳ್ಳೆ ಗುರುಗಳಿದ್ದಾಗ ಮಾತ್ರ. ಗುಡಿಯಲ್ಲಿ ದೇವರೇ ಇಲ್ಲ ಅಂದ್ರೆ ದೇವ್ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ? ಪೂಜಾರೇ ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಹಂಗೆ ಗುರುಗಳು ಬೇಕಾಗ್ತದೆ. ಅದು ಶಾರ್ಟೇಜ್ ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ನನಗೆ ಬಹಳ ಹೆಮ್ಮೆ ಏನಂದ್ರೆ, ನಾವು ಬಂದ್ಮೇಲೆ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನ ಮೈನಸ್ ಫೋರ್ ಹಂಡ್ರೆಡ್ ಇನ್ನು ಕೋರ್ಟಲ್ಲಿ ಇದೆ. ಅದು ಕೂಡ ಇತ್ಯರ್ಥ ಆಗೋದಕ್ಕೆ ಕೆ ಟಿಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟ್ ಇಂದ. ಪ್ಲಸ್ ಇನ್ನು ಹನ್ನೆರಡುವರೆ ಹದಿಮೂರು ಸಾವಿರ ಪಿ ಯು ಸಿ ಎಲ್ಲದು ಸೇರಿ ಟೀಚರ್ಸ್ನ ರಿಕ್ರೂಟ್ಮೆಂಟ್. ಯಾರು ಪಾಪ ಕಲ್ತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ, ಅವ್ರು ಕಷ್ಟಪಟ್ಟು ಆ, ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ಜನರಿಗೆ, ಅವ್ರಿಗೆ ನೋಟಿಫಿಕೇಶನ್ ಕಾಯಿಲೆ ಇಲ್ಲ. ಅದಕ್ಕೆ ಹತ್ ಇಪ್ಪತ್ಮೂರು ಹತ್ತು ಅಲ್ಲಿಂದ ಒಂಬತ್ತು ಹನ್ನೊಂದರವರೆಗೂ ಅವರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಸುಮಾರು ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು ಹದಿನೈದು ದಿವಸ ನಾವು ಸಮಯವನ್ನ ಕೊಡ್ತಾ ಇದೀವಿ. ಅದಾದ್ಮೇಲೆ ಆ, ಈ- ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ. ಏಳನೇ ತಾರೀಕು ಡಿಸೆಂಬರ್ ಏಳನೇ ತಾರೀಕು ಡಿಸೆಂಬರ್ ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ. ಆ, ಪತ್ರಿಕೆ ಹಾ ಅದಾದ್ಮೇಲೆ ಪತ್ರಿಕೆ ಟೂ ಅಂತ ಹೇಳಿ ಒಂದಿದೆ, ಆ, ಭಾನುವಾರ. ಇದು ಆ, ಎರಡು ಎರಡು ಪತ್ರಿಕೆ ಬರುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಆ, ಇದು this form T T ಅಂತಾರೆ, ಟೀಚರ್ ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತಾನೋ ಇಂಥ ಟಿ ಸಿ ಟಿ ಬೇರೆ, ಅದಾದ್ಮೇಲೆ ಟಿ ಇ ಟಿ. ಇದು ಇದು T T is compulsory. T T ಮಾಡಿದ್ರೆ ಅಲ್ಲಿ ಕ್ವಾಲಿಫೈ ಆಗಬೇಕು. ಅದಾದ್ಮೇಲೆ ಸಿ ಟಿ, ಅದೇನು ಸಿ ಟಿ ಬಂದ್ಬಿಡುತ್ತೆ. ಅಷ್ಟರೊಳಗೇನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರ್ಬೇಕು, ಕೆಲವು ಕೋರ್ಟ್ ಡೈರೆಕ್ಷನ್ಸ್ ತಗೊಳ್ಳಿ ಅಂತ ಹೇಳಿ. ಸೊ ಟಿ ಟಿಗೆ ಕೋರ್ಟ್ದೆಲ್ಲ ಏನಿಲ್ಲ, ನಾವು ಟೋ it T T ಮಾಡ್ಬಿಡ್ತೀವಿ. ಇನ್ನೊಂದು ಟೂ ಮಂತ್ಸ್ ಒಳಗೆ, ಒನ್ ಅಂಡ್ ಹಾಫ್ ಮಂತ್ ಒಳಗೆ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ. ನಮ್ಮ ಟಾರ್ಗೆಟ್ ಏನು ಅಂದ್ರೆ, ಅಟ್ಲೀಸ್ಟ್ ನೆಕ್ಸ್ಟ್ ಒನ್ ಏನದು, ಹಾ sorry, teachers eligibility test, entrance test ಅಂತ ಹೇಳಿ ನಾನು ಎಲಿಜಿಬಿಲಿಟಿ. ಸಿ ಟಿ is ಅದು ಬೇರೆ, ಎಂಟ್ರೆನ್ಸ್ ಟೆಸ್ಟ್ ಬೇರೆ. ಸೊ ಅವ್ರ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿಗೆ ಅದು ಬೇಕಾಗ್ತದೆ. ನಾವು ಹೆಂಗೆ ಪಿ ಯು ಸಿಗೆ ಇದಕ್ಕೆಲ್ಲ ಕೊಡೋದು, ಅದು ಕ್ವಾಲಿಟಿ ಆಫ್ ಎಜುಕೇಶನ್ ಅಲ್ಲೂ ಕೂಡ ಈಗ ಒಳ್ಳೆ ರೀತಿಯಲ್ಲಿ ನಾವು ಗುಣಮಟ್ಟನ, ಯಾಕಂದ್ರೆ ನಾವು ಆ, ತುಂಬಾ ಕೆ ಪಿ ಎಸ್ ಇದೆಲ್ಲದು ಕೂಡ ಓಪನ್ ಮಾಡೋದ್ರಿಂದ ಟೀಚರ್ಸ್ ಕೂಡ have to B qualified. ಇಲ್ಲಾಂದ್ರೆ ಏನಾಗ್ತದೆ, ಮುಂದಿನ ಪೀಳಿಗೆಗೆ ಟೀಚರ್ಸ್ ಟ್ರೈನಿಂಗ್ ಮಾಡ್ಕಿಂತ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅವರು ಕೂಡ ಕಲ್ತ್ಬಿಟ್ಟು ಅವ್ರು ಮುಂದೆ ಬರ್ಬೇಕಾಗ್ತ. ಆ ತರ ಕ್ವಾಲಿಟಿ ಆಫ್ ಎಜುಕೇಶನ್ಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದನ್ನ ಈ ನೋಟಿಫಿಕೇಶನ್ ಕೂಡ ಮೊನ್ನೆ ಹೊರಡಿಸಿದ್ವಿ. ರಜದಲ್ಲೇ ಯಾಕೆ ಹೊರಡಿಸಿದ್ವಿ ಅಂದ್ರೆ, ಸೊ that ಎಲ್ಲರೂ ಕುತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ತುಂಬಾ ಜನರು ಅದಕ್ಕೆ ಆ, ಕಾಯ್ತಾ ಇದ್ದಾರೆ. ಅದನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಆದಷ್ಟು ಬೇಗ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಬಹಳ ಬ- ಹಾ?
ಅದು ಪ್ರೈಮರಿ ಮತ್ತು education ಕ್ಲಾರಿಫಿಕೇಶನ್ ಪ್ರೈಮರಿಗೆ ಮತ್ತೆ ಹೈಸ್ಕೂಲ್.
ಹಾ? ಆ, ಅದನ್ನ ಅದನ್ನ ಆ, ಈ ಟಿ ಟಿಗೆ ಅದಕ್ಕೇನು ಆ, ಇದ್ರೊಳಗೆ ಬಂದ್ಬಿಡುತ್ತೆ. ಅದನ್ನ ಈ ರ್ಯಾಷನಲೈಸಿಂಗ್ ಮಾಡೋದ್ರಿಂದ ನಾವು ಏನು ಟೀಚರ್ಸ್ದು ಮತ್ತೆ ಎಷ್ಟೊಂದು ಕೆ ಪಿ ಎಸ್ ಅನೌನ್ಸ್ ಮಾಡಿದ್ರೆ, ಅದಕ್ಕೆ ನಾನು ಬರ್ತೀನಿ ಅವಾಗ.
ಟೀಚರ್ಸ್ ವೇಸ್ಟ್ ಆಗ್ಬಿಡ್ತಾರೆ. ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈಸ್ಕೂಲ್ ನಮಗೆ ತೊಂದರೆ ಇದೆ. ಹೈಸ್ಕೂಲ್ ಮತ್ತೆ ಪಿ ಯು ಸಿ ಅಲ್ಲಿ gazetted we are having and special teachers. So ಎಲ್ಲಾ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನ ತರೋದಕ್ಕೆ, ರ್ಯಾಷನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ, ವಿಕಾಸ್ ಅಂತ ಹೇಳಿ, ಆ, ಕಿಶೋರ್ ವಿಕಾಸ್. ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. Tomorrow also we are working. ನಾಳೆ ನಾನು ಇವತ್ತು ವಾಪಸ್ ಹೋಗಿ ನಾಳೆ we whole day we are working ಸ್ವಲ್ಪ ಸ್ಮಾಲ್ ಸ್ಟಾಫ್ ಅಲ್ಲಿ. ಆ, ಯಾಕೆಂದ್ರೆ ಒಂದು ಬ್ಯಾಲೆನ್ಸಿಂಗ್ ಆಕ್ಟ್ ಮಾಡಬೇಕಾಗ್ತದೆ. ತೊಂದರೆ ಇನ್ನೂ ಇರ್ತದೆ. ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟ್ಗೆ ನಾನು ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರ್ ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟ್. ಆಯ್ತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. But I am very thankful. ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ, ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನ ನನ್ನ ಇಲಾಖೆ ಇರ್ಬೋದು, ನನಗಿರ್ಬೋದು, ನಮ್ಮ ವ್ಯವಸ್ಥೆಗೆ ಮಾಡಿದ್ರು, ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಇಲಾಖೆ. ಯಾಕೆಂದ್ರೆ ಹಿಂದೆ ಮೂರುವರೆ ವರ್ಷಕ್ಕೆ ಅವರಿಗೆ ನಾಚಿಕೆ ಆಗ್ಬೇಕು, ಬರೀ ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ಏಳ್ನೂರ ಚಿಲ್ಡ್ರನ್ ಅಷ್ಟೇ ಅವರು ಟೀಚರ್ ಕೊಟ್ಟಿದ್ದು. ಯಾಕೆ ಗುಣಮಟ್ಟ ಬೀಳುತ್ತೆ ಅಂದ್ರೆ ಇದಕ್ಕೆ. ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರ್ಸಲ್ಲ ಅಂದ್ರೆ, ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ಸ್ ಇಲ್ಲ ಅಂದ್ರೆ ಎಡಿಟರ್ಸ್ ಏನ್ ಮಾಡ್ತಾರೆ? ನೀವು ರಿಪೋರ್ಟರ್ಸ್ ಬೇಕು ತಾನೆ? ಎಡಿಟರ್ ಎಲ್ಲಿ ಮಾಡ್ತಾನೆ? ಅವ್ನು ಬೆಂಗಳೂರಲ್ಲಿ ಕುತ್ಕೊಂಡಿರ್ತಾನೆ. ನೀವು ಬರೆದ್ರೆ ತಾನೇ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು. ಹಂಗೆ ಟೀಚರ್ಸ್ ಇದ್ರೆ ತಾನೇ ನನ್ನ ಶಾಲೆಗೆ ಮಕ್ಕಳು ಬರೋದು. ಇವ್ರು ರಿಕ್ರೂಟ್ಮೆಂಟೇ ಮಾಡಿಲ್ಲ. ಗೆಸ್ಟ್ ಟೀಚರ್ಸ್ ಹೆಂಗ್ ಕೊಡೋರು? ಐದ್ ಸಾವಿರ, ಹತ್ತು ಸಾವಿರ. ನಾನೇ ಇದ್ದೆ ಜೆ ಡಿ ಎಸ್ ಅಲ್ಲಿ ಮುಂಚೆ ಎಲ್ಲ. ಆಮೇಲಂತೂ ಇವ್ರು ಗೆಸ್ಟ್ ಟೀಚರ್ಸ್ ಕಮ್ಮಿ ಮಾಡೋದು. ನಾವು ಒನ್ ಶಾಟ್ ಅಲ್ಲಿ ಗೆಸ್ಟ್ ಟೀಚರ್, ನಾನು ಎಷ್ಟೊಂದ್ ಸತಿ ಹೇಳಿದ್ದೀನಿ ನಿಮಗೆ, guest teachers are not permanent solution but need of the hour. ಈಗ ಇನ್ನೇನು ಗತಿ ಇಲ್ಲ ನಮಗೆ. ಐವತ್ತೊಂದು ಸಾವಿರ ಟೀಚರ್ಸ್ ನಾನು ಗೆಸ್ಟ್ ಟೀಚರ್ಸ್ ತಗೊಂಡ್ ಕೊಟ್ಟಲ್ಲ, ಮಕ್ಕಳಿಗೆ ತೊಂದರೆ ಇಲ್ಲಲ್ಲ. ಎರಡನೇ ಎಕ್ಸಾಮು, ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ ಎಪ್ಪತ್ತೊಂಬತ್ತು ಪಾಯಿಂಟ್ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಪಾಸ್ ಆದ್ರಲ್ಲ. ಹಿಂಗ್ ಪಾಸ್ ಆದ್ರು ಅವರು? ಇನ್ ಕಾಪಿ ಹೊಡೆದು ಪಾಸ್ ಆದ್ರ? ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು, ಕಾಪಿ ಹೊಡಿದೆ ಪಾಸ್ ಮಾಡಿದ್ರು. ಅವ್ರು ಕಾಪಿ ಹೊಡೆದು ಪಾಸ್ ಮಾಡಿಸ್ತಾ ಇದ್ರು. ಯಾಕಂದ್ರೆ ಟೀಚರ್ ಕೊಡ್ತಾ ಇರಲಿಲ್ಲ, ಗೆಸ್ಟ್ ಟೀಚರ್ ಕೊಡ್ತಾ ಇರಲಿಲ್ಲ, ವ್ಯವಸ್ಥೆನೂ ಕೊಡ್ತಾ ಇರಲಿಲ್ಲ. ನಾವು ಕಾಪಿ ಹೊಡೆಯೋದು ನಿಲ್ಸಿದ್ವಿ, ಗೆಸ್ಟ್ ಟೀಚರ್ಸ್ ಕೊಟ್ಟಿದ್ವಿ, ಪಾಠನ ಹೇಳ್ಕೊಡ್ತಾ ಇದೀವಿ. ಒಂದು ವ್ಯವಸ್ಥೆ ಎಲ್ಲನೂ ಒಂದೇ ಸತಿ ಮಾಡೋದಕ್ಕಾಗೋದಿಲ್ಲ, ಅದು ಒಂದು ಹಂತಕ್ಕೆ. ಆದ್ರೆ ವೆರಿ ಹ್ಯಾಪಿ, ನನಗೆ ಬಹಳ ಹೆಮ್ಮೆ ಇದೆ. ಎರಡು ವರ್ಷದೊಳಗೆ ಸುಮಾರು ಹದಿನಾರು ಸಾವಿರ ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟ್ ಮಾಡ್ತಾ ಇದೀವಿ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ. ಇನ್ನು ಮುಂಚೆನೂ ಬೇಕಾದ್ರೆ ಫೆಬ್ರವರಿಗೆ ಸಿಕ್ಕರೇನು ನೋ ಪ್ರಾಬ್ಲಮ್, ನಾನಂತೂ ರೆಡಿ ಇದ್ದೀನಿ. ಅವ್ರಿಗೆ ಟೀಚಿಂಗು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಕ್ಕಂಥದ್ದು. ಅವ್ರು ಮೂರುವರೆ ವರ್ಷಕ್ಕೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು, ನಾವು ಎರಡೂವರೆ ವರ್ಷದ ಒಳಗೆ ಸುಮಾರು ಹದಿಮೂರು ಪ್ಲಸ್ ಹದಿಮೂರು ಎರಡು ಸೇರಿದ್ರೆ ಇಪ್ಪತ್ತ ಆರು ಸಾವಿರ ಟೀಚರ್ಸ್ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದೀವಿ. ಅದು ಕಂಪ್ಲೀಟ್ ಆಗೋದು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆಗ್ಬೋದು. ಆದ್ರೆ that's running ಪ್ರಕ್ರಿಯೆ, ಯಾವನು ನಿಲ್ಸಕ್ಕಾಗಲ್ಲ ಇದನ್ನು, ಕರೆಕ್ಟಾ? ಸೊ ನಮ್ಮ ಸಾಧನೆ ಏನು ಅಂತ ಹೇಳಿ ಕೇಳ್ತಾರಲ್ಲ, ಇದೆ. ಯಾರು ಟೀಕಾ ಟಿಪ್ಪಣಿ ಮಾಡಿದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾನು ಟೀಚರ್ಸ್ ತಗೊಂಡಿದ್ದೀನಿ ಅಂತ ಅವ್ರು ಬರ್ಕೊಳ್ಳಿ. ಇಲ್ಲಾಂದ್ರೆ ಅವ್ರ ಮಕ್ಕಳ ಭವಿಷ್ಯ ಹಾಳು ಮಾಡಿದಾರೆ ಅವರು. ಆ ಭವಿಷ್ಯನ ಉದ್ಧಾರ ಮಾಡ್ತಾ ಇದೀವಿ ನಾವು ಕಾಂಗ್ರೆಸ್ ಅವರು. ಅದ್ರ ಜೊತೆಗೆ ಏಡೆಡ್ ಶಾಲೆ, ಅದು ಇನ್ನೊಂದು ನೋಟಿಫಿಕೇಶನ್ ಈಗ ಹೊರಡಿಸ್ತೀವಿ. That is for aided ಶಾಲೆಗಳಿಗೆ. ಅವರು ಕೂಡ ಸುಮಾರು I think ಆರು ಸಾವಿರದ ಒಳಗೆ ಬರುತ್ತೆ. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಬಜೆಟ್ ಓಕೆ ಮಾಡಿದೆ. ಅದನ್ನು ಕೂಡ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನ. ಮತ್ತೆ ಈ ಹದಿಮೂರು ಸಾವಿರದಲ್ಲಿ ಪಿ ಯು ಸಿ ಒಂದು ಎಂಟುನೂರು ಒಂಬೈನೂರು, ಮತ್ತೆ ಕಲ್ಯಾಣ ಕರ್ನಾಟಕ ಭಾಗ ನಾ ಐನೂರ ಚಿಲ್ಲರೆ, ಅಲ್ಲಿರೋದು ಎಂಬತ್ತು ಪರ್ಸೆಂಟ್ ತಗೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇನ್ನು ಐದು ಸಾವಿರ ಇಡೀ ರಾಜ್ಯದಲ್ಲಿ ಅವ್ರು ಎಲ್ಲಿ ಬೇಕಾದ್ರೆ ತಗೊಳ್ತಕ್ಕಂಥ ವ್ಯವಸ್ಥೆ.